ಸಮಿತಿ ನಾಯಕರು ಹಾಗೂ ನಮ್ಮ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯ ಸಮಿತಿ ಕಾರ್ಯದರ್ಶಿ ರಂಜಾನ್ ಸರ್ ಗರಿವಾಳ ಅವರು ಕೂಡ ನಾನು ಸ್ವಲ್ಪವನ್ನು ಕೊಡ್ತೇನೆ ಅದೇ ರೀತಿ ಬಾಗಲಕೋಟೆ ಡಿಸ್ಟಿಕ್ ಅಧ್ಯಕ್ಷರು ಅಭಿಲ್ ಮುನಿ ಅವರು ಕೂಡ ನಾನು ಸವತವನ್ನು ಕೊಡ್ತೇನೆ ಅದೇ ರೀತಿ ನಮ್ಮ ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ ರಫೀಕ್ ಸರ್ ನದ್ ಅವರು ಕೂಡ ನಾನು ಸವಾತವನ್ನು ಕೊಡ್ತೇನೆ ಅದೇ ರೀತಿ ಮೂರು ತಾಲೂಕು ಅಧ್ಯಕ್ಷ ಕಾರ್ಯದರ್ಶಿ ನಮ್ಮ ಅದೇ ರೀತಿ ನಮ್ಮ ತಾಲೂಕು ಸಂಜೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಮ್ಮ ಹಠಾಗಿ ಆತ್ಮೀಯವಾದಂತಹ ಸಹಕಾರ ಈ ಒಂದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಹುಣಗೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕಂಡುಕೊಂಡಿದ್ದೇವೆ ವಿಚಾರ ಏನಪ್ಪ ಅಂತಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಇಲ್ಕಲ್ ನಗರದಲ್ಲಿ ಸೌಹಾರ್ದತೆಯಾದಂಥ ತಾಣವಾಗಿರುವಂಥ ಹಝರತ್ ಸಯ್ಯದ್ ಶಾ ಮುತುಜ ಶಾ ಖಾ ಅವರ ಒಂದು ನೂರ ಅರವತ್ ಐವತ್ತಾರನೇ ವರ್ಷದ ಇಲ್ಲಿ ಏನು ಕೋರ್ಟ್ನೇ ಆದೇಶದ ಪ್ರಕಾರ ಆಡಳಿತಾಧಿಕಾರಿಗಳು ಇಲ್ಕಲ್ ತಾಲೂಕಿನ ಏನು ತಹಶೀಲ್ದಾರ್ ಅವರು ಅವರು ಆ ಒಂದು ದರ್ಖಾಸ್ತ ಮಟ್ಟಿನ ಆಡಳಿತಾಧಿಕಾರಿಗಳು ಇಲ್ಲಿ ಏನು ಮುನ್ನತೆಗಳಾಗಿವೆ ಅಂತಂದರೆ ಈ ಒಂದು ಉರ್ಸಿಗೆ ಲಕ್ಷಾಂತರ ಜನ ಈ ಒಂದು ಉರ್ಸ್ನಲ್ಲಿ ಭಾಗವಹಿಸ್ತಾರೆ ಆದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲ್ಲಿನ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ ಒಂದೇ ಮತ್ತು ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಏನು ಕಾಂಗ್ರೆಸ್ನ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಪಂಚಮ ಶಾಲೆ ಏನು ಅಧ್ಯಕ್ಷರು ಇದ್ದಾರೆ ವಿಜಯಾನಮ್ ಕಾಶ್ಯಪ್ನವರು ಅವರು ಕೂಡ ಈ ಒಂದು ಆಡಳಿತ ನಡೆಸುವಲ್ಲಿ ಮತ್ತು ಅವರಿಗೆ ನಿದರ್ಶನ ಮೂಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಿಕೆ ನಾನು ಭಾವಿಸ್ತೇನೆ ಯಾಕಂದರೆ ಕಳೆದ ಸಾರಿ ಈ ಒಂದು ಉರುಸಿನ ನಿಮಿತ್ತವಾಗಿ ಸಾವಿರಾರು ಜನ ವ್ಯಾಪಾರಸ್ಥರು ಈ ಒಂದು ಉರುಷಿಗೆ ಆಗಮಿಸ್ತಾರೆ ಆದರೆ ಉರಿಶಿನ ನಿಮ್ಮ ಅಂಗವಾಗಿ ಬಂದಂತಹ ವ್ಯಾಪಾರಸ್ಥರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಕತ್ತಲೆಯಲ್ಲಿ ಒಂದು ಬದುಕುವಂತಹ ಸನ್ನಿವೇಶ ನಿನ್ನೆ ನಡೆದಿದೆ ನಾನು ನಿನ್ನೆ ಒಂದು ಟ್ವೀಟ್ ಕೂಡ ಮಾಡಿದ್ದೆ ಮನೆ ಜಿಲ್ಲಾಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಮತ್ತು ಇಲ್ಲಿಯ ತಹಸೀಲ್ದಾರ್ ಅವರಿಗೆ ಟ್ಯಾಗ್ ಮಾಡಿ ಏನಿದೆ ವ್ಯವಸ್ಥೆ ಇವತ್ತು ನಾವು ಮೌಖಿಕವಾಗಿ ಆ ಒಂದು ಆಡಳಿತಾಧಿಕಾರಿಗಳಿಗೆ ಭೇಟಿಯಾಗಲು ಸುದ್ದಾಗಿ ಯಾವ ಆಫೀಸ್ಗೆ ಹೋದಾಗ ಅವರು ಸುಮಾರು ಹನ್ನೊಂದೂವರೆ ಗಂಟೆ ಆದರೂ ಆಫೀಸಲ್ಲಿ ಇದ್ದಿಲ್ಲ ದರ್ಗಾದಲ್ಲಿ ಇರುವಂತಹ ಸಮಯ ಹೋಗಿ ಭೇಟಿಯಾದಾಗ ಇಲ್ಲ ಸರ್ ಅದು ನಡೀತಾ ಇದೆ ಇಲ್ಲಿಯ ಕರೆಂಟ್ ಕೊಡುವವರು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತೇಳಿ ಉಡಾಪೆ ಉತ್ತರ ಕೊಟ್ಟರು ಅಂತೇಳಿ ನಮಗೆ ಹೇಳ್ತಾರೆ ನೀವು ನಾನು ಮೊನ್ನೆ ತಹಸೀಲ್ದಾರ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ ನೀವು ಅಧಿಕಾರ ಮಾಡ್ತಿರೋ ಅಥವಾ ರಾಜಕೀಯ ಮಾಡ್ತೀರೋ ಅಂತ ಹೇಳಿಕೆ ನಾನು ಬಯಸ್ತೀನಿ ಯಾಕಂದ್ರೆ ಒಬ್ಬ ಅಧಿಕಾರಿಗಳು ಯಾವುದೇ ಒಬ್ಬ ಮೂರನೇ ಪರ್ಸನ್ಗೆ ಅವಲಂಬಿತರಾಗಿರಬಾರ್ದು ನೀವು ಅಧಿಕಾರ ನಡೆಸ್ತೀರಿ ಅಂತಂದ್ರೆ ಸಾಕಷ್ಟು ಕೆಇವಿ ಇಲಾಖೆ ಇದೆ ಅವರನ್ನು ತೆಗೆದುಕೊಂಡು ನೀವು ಅಲ್ಲಿ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು ಆದರೆ ಇಲ್ಲಿ ಕಳೆದ ಬಾರಿ ಒಂದು ವಿಷಯ ನಂಬಿಕೆ ಬರ್ತಾ ಇದೆ ಕಳೆದ ಅವಧಿಯಲ್ಲಿ ಇದೇ ಅವಧಿಯಲ್ಲಿ ಮತ್ತು ಮಾನ್ಯ ವಿಜಯಾನಂದ್ರ ಒಂದು ಭೇಟಿ ಭೇಟಿಯಾದಂತಹ ಸಂದರ್ಭದಲ್ಲಿ ಮಾತನಾಡುತ್ತಾರೆ ಯಾವುದೇ ದುಷ್ಟಶಕ್ತಿಗಳನ್ನು ಈ ಉರುಸಿಗೆ ತಡೆ ಹುಡ್ಡಲು ಸಾಧ್ಯವಿಲ್ಲ ಅದನ್ನು ಮಟ್ಟ ಹಾಕಿ ಹಾಕ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಬೇಳ್ತೀನಿ ಯಾವ ದುಷ್ಟಶಕ್ತಿಗಳು ಕರೆಂಟ್ ಕೊಡಬಾರ್ದು ಅಂತ ಹೇಳಿ ಅಡ್ಡ ಹಾಕಿದ್ರು ಪ್ರಶ್ನೆ ಕರಿತೀನಿ ಯಾವ ದುಷ್ಟಶಕ್ತಿ ಕೊಟ್ಟಿದ್ರು ಎಷ್ಟು ನೋವಾಗ್ತಾ ಇದೆ ಅಂತ ಇಲ್ಲಿ ಸೌಹಾರ್ದನೇ ಒಂದು ತಾಣದಲ್ಲಿ ನೀವು ಕರೆಂಟ್ ಕೊಡದೇನೆ ಅಲ್ಲಿ ಏನೆಲ್ಲ ಘಟನೆಗಳನ್ನ ಯಾರು ಯಾರಿರುತ್ತೆ ಕೌಂಟಬಲ್ ಒಬ್ಬ ದಸೀಲ್ದಾರ್ ಬಿಟ್ಟಿಂಗ್ ಬಿಟ್ಟಿಂಗ್ ಒಂದು ಒಂದು ಹರಾಜಿಗೆ ನಾಲ್ಕು ನಾಲ್ಕು ಸಾರಿ ನೀವು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ ನೀವು ಅಧಿಕಾರ ಏನು ಸರ್ಕಾರ ಅನುದಾನದಲ್ಲಿ ಮಾಡ್ತೀರೋ ಅಥವಾ ಯಾವ್ದೋ ಒಂದು ರಾಷ್ಟ್ರೀಯ ಆಡಳಿತದ ವ್ಯವಸ್ಥೆಯಲ್ಲಿ ಒಂದು ಬಿಟ್ಟಿನ ಪ್ರಕ್ರಿಯೆ ನಡೀಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಇಡಿ ಅಮೌಂಟ್ ಅನ್ನು ಭರಿಸಲಾಗಿದೆ ಆದರೂ ಕೂಡ ಆ ಒಂದು ಬಿಟ್ಟನ್ನು ನಡೆಸುವಲ್ಲಿ ವಿಫಲಿದ್ದಾರೆ ನೀವು ಯಾರ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸುತ್ತಿದ್ರಿ ಅಂತೇಳಿ ಮಾನ್ಯ ನನ್ನ ತಹಸೀಲ್ದಾರ್ತಾ ಇದ್ದೀವಿ ಇನ್ನೊಂದು ಮತ್ತು ಬಿಡ್ ಪ್ರಕ್ರಿಯೆಯಲ್ಲಿ ಬಿಟ್ಟದಾರರೇ ಸುಮಾರು ಡಿಡಿಯನ್ನು ತೆಗೆದುಕೊಂಡು ಅಲ್ಲಿ ಭಾಗವಹಿಸಬೇಕಾಗಿತ್ತು ಬದಲಾಗಿ ಸಲಹಾ ಸಲಹಾ ಸಮಿತಿಯ ಸದಸ್ಯರನ್ನು ಒಳಗೊಂಡು ಇವರು ಬಿಟ್ಟನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಯಾವ ರೈಸ್ನಲ್ಲಿ ಯಾವ ಕಾನೂನಲ್ಲಿ ಸಲಹಾ ಸಮಿತಿಯನ್ನು ತೆಗೆದುಕೊಂಡು ನೀವು ಬಿಡ್ ನಡೆಸಬೇಕಂತ ಹೇಳಿದೆ ಅಂತ ಹೇಳಿ ನಾನು ಕೇಳಿ ಬಯಸ್ತೀನಿ ಏನು ಸರ್ಕಾರ ಅಂದ್ರೆ ತಿಳ್ಕೊಂಡಿದ್ದೀರಿ ಯಾರಪ್ಪನ ಮನೆಯ ಆಸ್ತಿ ಅಲ್ಲ ಇವತ್ತು ದರ್ಗಾ ಇರುವುದು ಇಲ್ಲಿಯ ಅಸಂಖ್ಯಾತ ಭಕ್ತ ಭಕ್ತ ವೃಂದದ ಒಂದು ಆಸ್ತಿ ಅದು ನೋವು ವ್ಯವಸ್ಥೆ ಇಲ್ಲಿನ ತಹಸೀಲ್ದಾರ್ ಮತ್ತು ಇಲ್ಲಿನ ಶಾಸಕರು ಕೊಂಡಿತ ಉತ್ತರ ಕತ್ತಲದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ದೊಡ್ಡದಲ್ಲ ಸಾಮಾನ್ಯ ಜನರಿಗೆ ಸಮರ್ಪಕವಾದಂತಹ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಕೊಡುವುದು ದೊಡ್ಡದು ಕೇವಲ ನೆಪ ಮಾತ್ರಕ್ಕೆ ದೊಡ್ಡ ಭಾಷಣವನ್ನು ಕೊಡಲಿಕ್ಕೆ ನಾನು ದೊಡ್ಡದ ದೊಡ್ಡುದಿಲ್ಲ ಈ ಮತಕ್ಷೇತ್ರದ ಜನತೆಗೆ ಅಥವಾ ತಮ್ಮ ಆಡಳಿತದಲ್ಲಿರುವಂತಹ ಜನತೆಗೆ ಸಮರ್ಪಕವಾದಂತಹ ಸೌಲಭ್ಯ ಅದನ್ನು ಬಿಟ್ಟುಕೊಂಡು ತಾವು ಎಲ್ಲೋ ಭಾಷಣ ಮಾಡಿ ಏನೋ ಅಂತ ಹೇಳೋದು ಯಾವುದೇ ದುಷ್ಟಶಕ್ತಿಗಳು ನಡೆಯ ಯಾವ ದುಷ್ಟಶಕ್ತಿ ಬರೋದಿಲ್ಲ ಇಲ್ಲಿ ದೊಡ್ಡದಾದಂತಹ ಮೂಲಭೂತ ಎರಡು ಶಕ್ತಿಗಳಿದೆ ಒಂದು ವಿಜಯ ಅವರ ಗದ್ದಿಗೆ ಇನ್ನೊಂದು ಅವರ ಒಂದು ದರ್ಗ ಇದೆ ಇದಕ್ಕೆ ಇದಕ್ಕೆ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ ಇಲ್ಲಿ ಯಾವ ದುಷ್ಟ ಶಕ್ತಿಗಳು ಕೂಡ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ ಆದರೆ ಯಾವ ದುಷ್ಟಶಕ್ತಿಯಿಂದ ಅಥವಾ ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಈ ಬಿಡ್ ಮುಂದುವರಿಸಿದ್ರು ಮತ್ತೆ ಈ ಕರೆಂಟ್ ಅನ್ನು ಕೊಡಲಿಲ್ಲ ಮತ್ತು ನೀರಿನ ವ್ಯವಸ್ಥೆಯನ್ನು ಕೊಡಿಲ್ಲ ಯಾತ್ರಾರ್ಥಿಗಳು ಕವಾಲಿಯನ್ನು ನಡೆಸ್ತಾ ಇದ್ದಾರೆ ಕವಾಲಿ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಡಿಬೇಕಾದಂತಹ ಒಂದು ಕವಾಲಿ ಯಾರ್ಯಾರೋ ಅಲ್ಲಿ ಅವರಿಗೆ ಉಳಿಸ್ಕೊಳ್ಳುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇಲ್ಲ ನೆಪ ಮಾತ್ರಕ್ಕೆ ಈ ಒಂದು ಹುರ್ಸನ್ನು ಆಚರಿಸ ಆಚರಣೆ ಮಾಡ್ತಿದಾರೆ ಅದನ್ನ ಸುಧಾರವರೇ ಅಂತ ಕೇಳಿ ಯಾರು ನಿಮಗೆ ಈ ಅಧಿಕಾರವನ್ನು ಕೊಟ್ಟಿದ್ದು ಇನ್ನೊಂದು ಬಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಕೋರ್ಟ್ನ ಆದೇಶ ಬರೋದಕ್ಕೆ ಅದಕ್ಕಾಗಿ ನಾವು ಗಿಡ್ಡನ್ನು ಮುಂದಕ್ಕೆ ಆಗ್ತಾ ಇದ್ದೀವಿ ಸ್ವಾಮಿ ನಿಮಗೆ ಕೊಟ್ಟಂಥ ಕೆಲಸ ನೀವು ಮಾಡಿ ಕೊಟ್ಟ ಕೋರ್ಟ್ ಆದೇಶ ಬಂದರೆ ಅದು ಕೋರ್ಟ್ ಅವಾಗೆ ನಿಲ್ಲಿಸ್ಬೋದಲ್ಲ ನೀವು ಪ್ರಕ್ರಿಯೆ ನಿಲ್ಲಿಸ್ಬೋದಲ್ಲ ನನ್ನ ಜವಾಬ್ದಾರಿ ಇವತ್ತು ನಿಮ್ಗೂ ಕೋರ್ಟ್ನ ಆದೇಶ ಬಂದಿದೆ ಯಾರು ಮುಂದೆ ಅವ್ರಸ್ ಅವ್ರು ಮಾಡ್ತಾರೆ ನೀವು ಕೋರ್ಟ್ನ ಆದೇಶ ಬರೋದಕ್ಕೆ ನೀವು ತಗೊಂಡು ನಿಮ್ಗೆ ರೈಟ್ಸ್ ಕೊಟ್ಟೆ ಯಾರೋ ಕೋರ್ಟ್ ಆರ್ಡರ್ ಕೊಟ್ಟಿತ್ತ ನಿಮಗೆ ನಾನು ಇವತ್ತು ಆರ್ಡರ್ ಪಾಸ್ ಮಾಡ್ತಾ ಇದ್ದೀನಿ ನೀವು ಯಾರು ಕೂಡ ನೀವು ಈ ಒಂದು ಊರಿನ ಪ್ರವೃತ್ತಿಯಲ್ಲಿ ನೀವು ಮುಂದುವರಿಯಾರ ಕೋರ್ಟ್ ಆರ್ಡರ್ ಕೊಟ್ಟಿತ್ತಾ ಎಲ್ಲವೂ ಮೌಖಿಕವಾಗಿ ಮತ್ತು ಕೆಲವರು ನೋಟಿಸ್ ಅನ್ನು ಹಂಚಿ ಅಸಮರ್ಪಕೀಲ್ದಾರ್ ಉತ್ತರಿಸಲೇಬೇಕು ನಾವು ನಿನ್ನೆ ದಿನವೇ ನಾವು ಉಗ್ರವಾದಂತಹ ಪ್ರತಿಭಟನೆಯನ್ನು ಅಂದ್ಕೊಳ್ಬೇಕಾಗಿತ್ತು ಅಂತ ನಾವು ವಿಚಾರವನ್ನು ಮಾಡಿದ್ವಿ ಸೋಷಿಯಲ್ ಡೆಮೋಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಎಸ್ ಡಿ ಪಿ ಐ ಪಕ್ಷ ಯಾವುದೇ ರೀತಿಯಾಗಿ ತೊಂದರೆಗಳನ್ನು ಎದುರಿಸುವುದಕ್ಕೆ ತಯಾರಾಗಿದ್ದೇವೆ ಮತ್ತು ಯಾವುದೇ ರೀತಿಯಾದಂತಹ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳು ವಿಫಲವಾಗಲಿ ಯಾವುದೇ ಅಧಿಕಾರಿಗಳಾದರೂ ಕೂಡ ನಾವು ಅವರ ವಿರುದ್ಧ ನಾವು ಧ್ವನಿ ಎತ್ತರಿಕೆ ತಯಾರಾಗಿದ್ದೇವೆ ಇದೇ ವಿಚಾರವಾಗಿ ಇಲ್ಲಿನ ಪೌರಾಡಳಿತ ನಗರ ನಗರ ನಗರಸಭೆಯ ಪೌರಾಡಳಿತ ಅವರಿಗೆ ನಾವು ಲೆಟರ್ ಕೊಟ್ಟಿದ್ವಿ ಅಲ್ಲಿ ಮೂರು ಸೌಕರ್ಯಗಳಿಲ್ಲ ಅಲ್ಲಿ ಕರೆಂಟ್ ವಿಫಲ ನಾಲ್ಕೈದು ಲೆಟರ್ಗಳನ್ನು ಗಳ ನಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಾವು ಲೆಟರ್ ಅನ್ನು ಕೊಟ್ಟರೆ ಅವರು ಫಂಡ್ ಇಲ್ಲ ಫಂಡ್ ಇಲ್ಲ ಅಂತೇಳಿ ಒಂದು ಏನು ಉಡಾಪೆಯ ಪತ್ರವನ್ನು ಕೊಡ್ತಾ ಇದೆ ಸ್ವಾಮಿ ನಾಚಿಕೆ ಆಗ್ತದೆ ಆ ರಸ್ತೆಯಲ್ಲಿ ಕಿರುಕಾಡಬೇಕಾದ್ರೆ ಇವತ್ತು ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಜನಸಂಖ್ಯೆ ಈ ಒಂದು ಉರುಸಿಗೆ ಬರ್ತಾ ಇದ್ದಾರೆ ತಾವು ಮಾಧ್ಯಮದವರಿಗೆ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ರಿ ಆ ರಸ್ತೆಗಳನ್ನ ಒಂದು ವಿಡಿಯೋ ಮಾಡಿ ಕಳಿಸಿ ಈ ಒಂದು ವಿಧಾನಸಭೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಜನರಿಗೆ ತೋರಿಸಬೇಕು ಗುಂಡೆಗಳಿದಾವೆ ಉರುಸಿನಲ್ಲಿ ಕತ್ತಲೆ ಇದೆ ಜನರನ್ನು ನಡಿತಾ ನಡ್ತಾಡಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಸೌಲಭ್ಯ ಇಟ್ಕೊಂಡು ನಾವು ಎಲ್ಲದಕ್ಕೂ ಸಮರ್ಪಕವಾದಂತಹ ಆಡಳಿತ ನಡೆದಿ ಅಂದ್ರೆ ಸಾಧ್ಯ ಆಗೋದಿಲ್ಲ ಅಟ್ಲೀಸ್ಟ್ ಅಟ್ ಲೀಸ್ಟ್ ವರ್ಷಕ್ಕೆ ಒಂದು ಸರಿಯಾದ ನಡೆಯುವಂತಹ ಆ ಒಂದು ದರ್ಗಾದ ಮನಸ್ಸಿನಲ್ಲಿ ಅಥವಾ ವಿಜಯ್ ಮಾತಪ್ಪನವರ ಒಂದು ಜಾತ್ರೆ ನಿವೃತ್ತದಲ್ಲಿ ಮೂಲ ಸೌಕರ್ಯಗಳನ್ನು ಕೊಡಿಸಲಿಕ್ಕೆ ನೀವು ವಿಫಲರಾಗ್ತೀರಿ ಅಂತಂದ್ರೆ ನೀವು ಆ ಚೇರ್ನಲ್ಲಿ ಕೊಡಲಿಕ್ಕೆ ಯೋಗ್ಯ ಇಲ್ಲ ತಕ್ಷಣ ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಬಯಲಿಗೆ ಬರಬೇಕು ಇದನ್ನೆಲ್ಲ ಮಾಡ್ಲಿಕ್ಕೆ ನಾವು ನಿಮ್ಗೆ ಅಧಿಕಾರನೂ ಕೊಟ್ಟಿಲ್ಲ ಈ ಕ್ಷೇತ್ರದ ಜನತೆ ನಮ್ಮನ್ನು ಇಡೀ ಕರ್ನಾಟಕದ ಅರ್ಧದಷ್ಟು ಕರ್ನಾಟಕದ ಜನತೆ ಇಲ್ಕಲ್ ನಗರವನ್ನು ವಿಶೇಷವಾಗಿ ನೋಡ್ತಾ ಇದೆ ಈ ಒಂದು ಈ ಒಂದು ಇವೆಂಟ್ನಲ್ಲಿ ನಮ್ಮ ಮಾನ ಮನೆಯಲ್ಲಿ ಹರಾಜಾಗ್ಬೇಕಾ ಅಸಂಖ್ಯಾತ ಭಕ್ತ ರಂಗ ನಮ್ಮ ಹತ್ರ ಬಂದು ಅಳ್ತಾ ಇದ್ದಾರೆ ಇವತ್ತು ಒಂದು ಏನು ಹಳ್ಳಿ ಬಚ್ಚ ಬಿಡುವಂತಹ ಒಂದು ದರ್ಗ ಕತ್ತಲೆಯಲ್ಲಿ ಪೂಜೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತ ಹೇಳಿ ನಮಗೆ ಅಳ್ತಾ ಇದ್ದಾರೆ ಬಂದು ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾ ಇದನ್ನೇ ನೀವು ಅಧಿಕಾರ ಮಾಡೋದ ನೋವಾಗ್ತಾ ಇದೆ ತುಂಬಾ ನೋವಾಗ್ತಾ ಇದೆ ಅಲ್ಲಿ ಬಂದಿರುವಂತ ವ್ಯಾಪಾರಸ್ಥರು ಅವರಿಗೆ ಮನ ಬಂದಂತೆ ಮಾತಾಡೋದು ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಸರಿಯಾದ ರಸ್ತೆ ಇಲ್ಲ ಎಲ್ಲವನ್ನು ಮುಚ್ಚಲು ತಯಾರಿಲ್ಲ ನಾವು ಕೂಡಲೇ ಇದಕ್ಕೆ ಕೌಂಟೇಬಲ್ ತಹಸೀಲ್ದಾರ್ ನಿಮ್ಮ ಆಡಳಿತಾಧಿಕಾರಿಯಲ್ಲಿ ನಾವು ಮತ್ತೊಮ್ಮೆ ಈ ಪತ್ರಿಕಾ ಮುಖಾಂತರ ಆಗ್ರಹಿಸ್ತೀವಿ ಏನೆಲ್ಲ ಆರ್ಡರ್ಗಳನ್ನು ಹಾಕಿದ್ರಿ ಈ ಆರ್ಡರ್ಗಳ ವಿರುದ್ಧ ನಾನು ಕೋರ್ಟ್ ಬೆಟ್ಟಲನ್ನು ಏರ್ಲಿಕ್ಕೆ ತಯಾರಾಗಿದ್ದೇನೆ ನೀವು ಯಾವುದೇ ಒಂದು ಅಧಿಕಾರಿಯ ಒಂದು ಒತ್ತಡಕ್ಕೆ ಒಳಗಾಗಿ ನೀವು ಯಾರೇ ಒಂದು ಆಡಳಿತ ಒಂದು ಸಮಿತಿಯ ಒತ್ತಡಕ್ಕೆ ಒಳಗಾಗಿ ನೀವು ಅಧಿಕಾರ ನಡೆಸೋದಾದ್ರೆ ಆ ಚೇರಿನಲ್ಲಿ ಕೂರ್ಬೇಡ್ರಿ ಬದಲಾಗಿ ಅಚ್ಚು ರಾಜೀನಾಮೆ ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಬರ್ರಿ ಹೇಳಿ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಒಬ್ಬ ರಾಜ್ಯ ಕಾಂಗ್ರೆಸ್ ನಿಮ್ಮ ನೈತಿಕೊಬೇಕಲ್ಲ ಜನರಿಗೆ ಉತ್ತರ ಕೊಡೋದಿಲ್ಲ ಇವತ್ತು ನಿಜವಾದ ವಿರೋಧ ಪಕ್ಷವಾಗಿ ನಾವು ಇವತ್ತು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಆಗ್ರಹಿಸ್ತೇವೆ ನೀವು ಕತ್ತಲೆಯಲ್ಲಿ ಉರ್ಸನ್ನು ಮಾಡ್ತಾ ಕತ್ತಲೆಯಲ್ಲಿ ಉತ್ಸವವನ್ನು ಮಾಡ್ತಾ ಕತ್ತಲೆಯಲ್ಲಿ ಒಂದು ಏನು ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ನಿಮ್ಮ ನಿಮ್ಮ ಪ್ರೋಗ್ರಾಂಗಳನ್ನು ನಾವು ನಿಮ್ಮ ಪ್ರೋಗ್ರಾಮ್ ಯಾಕೆ ಜನರೇಟರ್ ನೀವು ಮನುಷ್ಯರಲ್ವಾ ಆ ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನು ನಾನು ಸಾಕಷ್ಟು ವಿವರಣೆಗಳನ್ನು ತಮ್ಮ ಮುಂದೆ ಇಡ್ತೀನಿ ಇದಕ್ಕೆ ಸಫಲವಾಗಿ ನ್ಯಾಯ ಹೋರಾಟಕ್ಕಾಗಿ ನಿಮ್ಮ ಯಾವುದೇ ಒಂದು ಪದಗಳನ್ನು ಯಾವುದೇ ಒಂದು ಆಡಳಿತಾತ್ಮಕ ನೀವು ಒಂದು ರೂಪ್ರವೇಶಗಳನ್ನು ನೀಡಿದ್ರೆ ಇವತ್ತಿಗೆ ಅದು ಮೊಟ್ಟೆ ಕಾಣಬೇಕು ಏನು ನೀವು ಕಾನೂನು ರೀತಿಯಲ್ಲಿ ನೀವು ಆಡಳಿತ ನಡಿಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹಿಸಿ ಮುಂದಿನ ದಿನಮಾನಗಳಲ್ಲಿ ಇಂತಹ ಆಹಿತಕರ ಘಟನೆಗಳು ಯಾವುದೇ ವಿಭಾಗದಲ್ಲಿ ಆದರೂ ಕೂಡ ಎಸ್ ಡಿ ಪಿ ಪಕ್ಷ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಅಂತ ಹೇಳಿ ನನ್ನ ಮನೆಯ ಮಾತು ವಿರಾಮ ಕತ್ತಲ ಮನೆಯಲ್ಲಿ ನಾವು ಯಾರಾದ್ರೂ ವಾಸ ಮಾಡಲಿಕ್ಕೆ ತಯಾರಿದ್ರು ಇದೊಂದು ದೊಡ್ಡದಾದಂತಹ ಇವೆಂಟ್ ನಲ್ಲಿ ಇವತ್ತು ಕತ್ತಲ ಮೂರಕ್ಕೆ ಉರುಸು ಇವತ್ತು ಅದು ಆಚರಣೆ ಮಾಡೋದು ಅದು ಇದು ನೆಂಟರ್ ಅಂತದ್ದು ಇದು ಏನಪ್ಪಾ ಅಂತಂದ್ರೆ ಒಂದು ಜಿ ಆರ್ ಜಿ ಆರ್ತ್ ವರ್ಷದ ಹನ್ನೆರಡು ಕೂಡ ಜಿ ಅಂತ ಮಾಡ್ಬೋದು ಸರ್ ಈ ಉರುಸಿನ ಹಂಗ ವಿಶೇಷವಾಗಿ ದಿನ ಯಾಕೆ ಉಳಿಯೋಕ್ಕೆ ಮಾಡಿದ್ವಿ ಅಂತಂದ್ರೆ ಇವತ್ತು ನಾವು ಮನೆಗೆ ಓಪನಿಂಗ್ ಮಾಡಿದಾಗ ಅದಕ್ಕೆ ಮನಿ ದೀಪನ ಹಾಕಿದ್ರೆ ನಾವು ಓಪನಿಂಗ್ ಮಾಡಿದ್ರೆ ಅದಕ್ಕೆ ಶೋಭೆ ತಂದ್ರೆ ಅಂತ ಒಂದು ಧಾರ್ಮಿಕ ಸೈನ್ಯ ಅಲ್ಲಿಯ ಭಕ್ತರಿಗೆ ಮತ್ತು ನಮಗೂ ಕೂಡ ಆ ನೋವಾಗಿದೆ ಆ ನೋವನ್ನು ಭರಿಸ್ಬೇಕು ಇಲ್ಲ ಜಾಗ ಖಾಲಿ ಮಾಡಬೇಕು ಅವು ಇಲ್ಲ ಎಚ್ ಡಿ ಕೆ ಎನ್ ಅವರು ನಾ ಕೈಗೆ ಹೋಗೋಕೆ ಯಾವಾಗಲೂ ಶಾಸಕರು ಹೊರ್ತಾನೇ ಇರಲಿ ಶಾಸಕರ ವಿರುದ್ಧ ಬರತ್ತಂತಲ್ಲ ಟೂಬಿ ರಿಸರ್ವೇಶನ್ನಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ಮುಸಲ್ಮಾನವರು ಅಂಥ ಒಂದು ಪತ್ರಿಕೆಯನ್ನು ಅವಧಾಯಿಸಿದ ಮಾನ್ಯ ಶಾಸಕರು ಅವಾಗ ಆಪ್ರಿಸೇಟ್ ಮಾಡಿ ಟ್ವೀಟ್ ಮಾಡಿದ್ದೀವಿ ನಾವು ಶಾಸಕರ ವಿರುದ್ಧ ಯಾಕಂತ ನಮಗೆ ನೋಡಿ ಯಾವಾಗ ಜನಸಾಮಾನ್ಯರ ಪರವಾಗಿ ಶಾಸಕರಲ್ಲಿ ಆಡಳಿತ ಪಕ್ಷದಲ್ಲಿ ವಿರೋಧ ಪಕ್ಷದಲ್ಲಿ ನಾವು ಟೀಕೆ ಮಾಡುವುದು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದ್ರೆ ಅಪ್ರಿಸಿಯೇಟ್ ಮಾಡುವುದೀ ನಮ್ ಅಲ್ಲ ಅದು ಅವರ ವಿರುದ್ಧವಾಗಿ ಅವರು ಮಾಡಿದ್ರಂದ್ರೆ ನಾವು ಆಟೋಮೆಟಿಕಲಿ ಟೀಕೆ ಮಾಡ್ತೀವಿ ಅಲ್ಲ ಟೀಕೆ ಯಾಕೆ ಮಾಡಿದ್ರಂದ್ರೆ ಅಧಿಕಾರದಲ್ಲಿ ಅವರಿದ್ದಾರೆ ಈಗ ಅಧಿಕಾರದಲ್ಲಿ ಎಮ್ ಎಲ್ ಎ ನಾನಾಗಿದ್ರೆ ನಮ್ಮ ಪಕ್ಷ ನನ್ನ ಅದು ಯಾವುದೇ ಆಗಲಿ ಅವರು ರಂಜಾನ್ ಆಗಲಿ ಯಾರೇ ಆಗಲಿ ಅಂತ ಮಾಡಿದ್ರೆ ಕೇಳ್ತಾರೆ ಈಗ ಸದ್ಯದಲ್ಲಿ ಅಧಿಕಾರದಲ್ಲಿ ಇರುವುದು ಶ್ರೀ ವಿಜಯಾನಂದ್ ಕಾಶಪ್ನವ್ ಸರ್ ಅದಕ್ಕಾಗಿ ಅವರು ಕೇಳಬೇಕಾಗುತ್ತೆ ಅದು ಬಿಟ್ಟು ನಾನು ಈ ಎಂ ಎಲ್ ಎ ಬಾಗಲಕೋಟೆ ಎಂ ಎಲ್ ಎ ಕೇಳಕ್ಕೆ ಬರಲ್ಲ ಯಾಕಂದ್ರೆ ಈ ಮುಗುಂದಿದ ಆಗಲಿ ಅದು ಪರ್ಟಿಕ್ಯುಲರ್ ಕಮ್ಯುನಿಟಿ ಓರಿಯೆಂಟೆಡ್ ಇರಲಿ ಬೇರೆ ಯಾವುದೇ ತರ ಇರಲಿ ಅಂತ ಕೇಳ್ತೀವಿ ಅವ್ರ ವಿರುದ್ಧವಾಗಿ ಅಂತ ಅಲ್ಲ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗ ಏನು ಅವರು ನಮ್ಮ ಬೇರೆ ಬೇರೆ ಇದರಲ್ಲಿ ನಮ್ಮ ಇವೆಂಟ್ ನಲ್ಲಿ ಅವರು ನಮಗೆ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೆ ನಾವು ಇದು ಮಾಡಿದ್ದೇವೆ ವಂದನೆ ಹೇಳಿದ್ದೀವಿ ಅಭಿನಂದನೆ ಸಲ್ಲಿಸಿದ್ದೇವೆ ಬೇರೆ ಬೇರೆ ಆದರೆ ಅವರು ಈಗ ಸದ್ಯಕ್ಕೆ ಏನಿದ್ದಾರೆ ಅಧಿಕಾರದಲ್ಲಿದ್ದಾರೆ ಅದಕ್ಕಾಗಿ ಅವರಿಗೆ ಪ್ರಶ್ನೆ ಕೇಳ್ತಾರೆ ಇನ್ನೊಂದು ನಿಮ್ಮ ಪ್ರಶ್ನೆ ಇತ್ತು ಇವತ್ತು ಹಾಕಿದ್ರೆ ಏನ್ ಮಾಡ್ತೀರ ಅಂತ ಈಗ ನೋಡಿ ತಹಸೀಲ್ದಾರ್ ಅವರು ಒಂದು ಮನೆ ಇರುತ್ತೆ ಆ ಮನೆಯ ಓಪನಿಂಗ್ ಇವತ್ತಿದೆ ಅಂತ ತಿಳ್ಕೊಳ್ಳಿ ಓಪನಿಂಗ್ ದಿವಸ ಎಂಟರು ಮಂದಿ ಊಟ ಮಾಡಿದ್ದಾರೆ ಎಲ್ಲರಿಗೂ ಜನಾಂಗಕ್ಕೆ ಕರೆದಿದ್ದಾರೆ ಅದು ಯೂಟ್ಯೂಬಲ್ಲಿದೆ ಅವಾಗ ಕರೆಕ್ಟ್ ಹಾಕ್ಲಿಕ್ಕಂತ ನಡೀತೈತಾ ಅವನಿಗೆ ನಾಳೆ ಹಾಕ್ತೀನಿ ಒಂದೇ ದಿವಸ ಅಲ್ಲ ಓಪನಿಂಗ್ ದಿವಸ ಬಿಟ್ಟು ನೆಕ್ಸ್ಟ್ ಡೇ ಹಾಕ್ಮಲ್ಲ ಏನು ತೊಂದರೆ ಆಗಲ್ಲ ಅಲ್ಲ ಅಂತ ಅವರು ಬಂದು ಮನೆಯಾಗು ಗುರ್ಸು ಏನೋ ಒಂದೇ ದಿವಸ ಇರಬೋದು ಗುರ್ಸು ದಿನಾಯಕ ತುಸ್ ಮಾಡ್ತೀವಿ ಆವಾಗ ಹದಿನೈದು ಇಪ್ಪತ್ತು ದಿವಸವರ್ಗೂ ಗುರ್ಸು ನಡೆದ ನಡಿತಿರ್ತೈತಿ ಅಲ್ಲಿ ಹತ್ತಾನ ಎಲ್ಲ ಬಂದೇ ಬರ್ತಿರ್ತಾರಲ್ಲ ಎರಡು ಒಂದೇ ತೊಂದರೆ ಆಗಿರಬಹುದು ಅಲ್ಲ ಸರ್ ನಾವು ಹೇಳ್ತಾ ಇರಬಹುದು ಇಲ್ಲಿ ಒಬ್ಬರು ಜನಸಾಮಾನ್ಯರು ಆಡಳಿತ ನಡೆಸ್ತಾ ಇದಾರೆ ಆಡಳಿತ ನಡೆಸ್ತಾ ಇದ್ದಾರೆ ಅಂತಂದ್ರೆ ನಾವು ಏನೋ ಅವಚಾರ್ಯ ಆಗಿರಬಹುದು ಅಂತ ಹೇಳಬಹುದು ಇಲ್ಲಿ ಆ ಒಂದು ದರ್ಗಾರನ್ನು ಆಡಳಿತ ನಡೆಸ್ತಾ ಇರೋದು ಸರ್ಕಾರ ತಹಸೀಲ್ದಾರ್ ಅಂದ್ರೆ ಸರ್ಕಾರ ಸರ್ಕಾರಕ್ಕೆ ಆಗದೇ ಇದ್ರೆ ಅವ್ರು ಹೇಳ್ಬೋದಿತ್ತಲ್ಲ ಮತ್ತು ಒಂದು ಸರ್ಕಾರಕ್ಕೆ ಒಂದು ಇವೆಂಟ್ಗೆ ಕರೆಂಟ್ ಕೊಡ್ಲಿಕ್ಕೆ ಅಂತಂದ್ರೆ ಈ ಒಂದು ಸರ್ಕಾರ ವಿಫಲವಾಗಿದೆ

ಮಾತಾಡಿದ್ರು ದುಷ್ಟಶಕ್ತಿಗಳನ್ನು ಇವರು ಉರಿಸ ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದ್ರೆ ನಾವು ಅದೇ ಕಾಶ್ಯಪ್ನವ್ರಿಗೆ ಪ್ರಶ್ನೆಯನ್ನು ಮಾಡ್ತೇವೆ ಯಾವ ಶಕ್ತಿಗಳು ಕರೆಂಟ್ ಅನ್ನು ನಿಲ್ಲಿಸಲಿಕ್ಕೆ ಆಜ್ಞೆ ಮಾಡಿದ್ರು ಹೇಳ್ಬೇಕು ಸರ್ ಒಂದು ಮನೆ ಅಲ್ಲ ಇದು ಒಂದು ಇವೆಂಟ್ ಇದು ಇವತ್ತು ಫಿಕ್ಸ್ ಆಗಿ ನಾಳೆ ಆಗುವಂಥದ್ದಲ್ಲಿದೆ ಒಂದು ವರ್ಷದಿಂದ ಒಂದು ತಿಂಗಳಿಂದ ನಡೆಯುವಂಥ ಒಂದು ಪೂರ್ವ ನಿಯೋಜಿತ ಉರಿಸಿದ್ವಿ ಹೌದಪ್ಪ ಅಚಾನಕ್ ಆಗಾಯಿತು ಅದು ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಎಲ್ಲ ಪ್ರಿಪೇರ್ ಆಗಬೇಕಲ್ಲ ಇದು ಇವರಿಗೆ ಸರ್ಕಾರಕ್ಕೆ ನಾವೇ ಹೇಳ್ಕೊಡ್ಬೇಕು ಹಂಗಿದ್ರೆ ಹೇಳಿ ಎಸ್ ಡಿ ಪಿ ಪಕ್ಷ ಮಾಡಿ ಕೊಡ್ತೀವಿ ಎಲ್ಲ ಸಂಬಂಧಗಳನ್ನ ನಾವು ತಯಾರಿದ್ದೀವಿ ಟೆಂಡರ್ ನೋಮ್ ಬರಲಿಲ್ಲ ಕಾಂಟ್ರಾಕ್ಟ್ ಬರಲಿಲ್ಲ ಇದು ನೆಪ ಆಗುತ್ತೆ ನಾನು ಮನಿ ಮಾಲಾಗ ಹೇಳ್ಬೋದು ಬಂದಿಲ್ಲ ಅಂತಂದ್ರೆ ಒಂದು ಸರ್ಕಾರ ಕರಿತಾ ಇದೆ ಬರಲಿಲ್ಲ ಅಂತಂದ್ರೆ ಸರ್ಕಾರ ಹೇಗೆ ಆಡಳಿತ ಮಾಡ್ತಾ ಇದೆ ಅವ್ರೆಂಡರ್ ನೋಮ್ ಹೇಗೆ ಆಡಳಿತ ಮಾಡ್ತಾ ಇದೆ ಇದರ ವೇಳೆ ಅವಲೋಕನ ಮಾಡ್ಬೇಕಾಯ್ತು ಸಚಿವರಾಗಿ ನಾವು ಹೋಗಿ ಇದರ ಪೂರ್ವವಾಗಿ ಮತ್ತೆ ಅವ್ರಿಗೆ ಲೆಟರ್ನು ಎರಡು ಸಲ ಲೆಟರ್ ಕೊಟ್ಟಿದ್ದೀವಿ ನಾವು ಎರಡು ಸಲ ಲೆಟರ್ ಕೊಟ್ಟಾಗಲೂ ಅವರು ಅದಕ್ಕೇನು ಸ್ಪಂದನೆ ಮಾಡಿಲ್ಲ ಆಗ್ತೀವಿ ನೋಡ್ತೀವಿ ಬಾ ತುಂಬ ಕರೆಂಟ್ ಚೆಕ್ ಮಾಡಬೇಕು ಲೈನ್ ಚೆಕ್ ಮಾಡಿ ಇದೇ ನೆಪ ಹೇಳಿದ್ದರು ಅವರು ಇದೇ ನೆಪ ಹೇಳ್ಕೊಂಡು ಹೋಗಿ ಇನ್ನಾದರೂ ಯಾವುದೇ ವ್ಯವಸ್ಥೆ ಮಾಡಿಲ್ಲ ಹೇಳಿದಂತೆ ನಾವು ಪ್ರೆಸ್ಮಿಟ್ ಮಾಡಿಲ್ಲ ಪ್ರತಿಕಾ ವರ್ಷ ಮಾಡಿಲ್ಲ ಕಂಟಿನ್ಯೂ ಅವ್ರಿಗೆ ಹೇಳ್ಕೊತಾ ಇದ್ದೀವಿ

ಒನ್ನೂರ ಐವತ್ತಾರನೇ ಉರುಸು ಪ್ರಕ್ರಿಯೆಯಲ್ಲಿ ಇದೆ ನಾನು ನನ್ನ ಪ್ರಕಾರ ಈ ಒನ್ನೂರ ಐವತ್ತಾರು ಉರುಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉರುಸು ಕತ್ತಲಲ್ಲಿ ನಡೀತಿದೆ ಈ ಕತ್ತಲ ನಡೀಬೇಕಂದ್ರೆ ಇವತ್ತು ನಿನ್ನೆ ಕೂಡ ನಮ್ಮ ರಾಜ್ಯ ಕಾರ್ಯ ಸಚಿವರು ಟ್ವೀಟ್ ಮಾಡಿ ಹೇಳಿದರು ಇದರ ಹಿಂದೆ ಎಷ್ಟು ಭ್ರಷ್ಟಾಚಾರ ಇದೆ ಒಳ್ಳೆಯ ದರ್ಗಾದಲ್ಲಿ ಆಡಳಿತ ಸರಿಯಾಗಿ ಇಲ್ಲ ಅಂತ ಒಂದು ದೊಡ್ಡ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಒಳ್ಳೆಯ ದಾರಿಯಲ್ಲಿ ತರಬೇಕಂತ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ ಆ ಹೋರಾಟ ನಿಟ್ಟಿನಲ್ಲಿ ತಹಶೀಲ್ದಾರ್ ಸಾಹೇಬರು ಅಡ್ಮಿನಿಸ್ಟ್ರೇಟರ್ ಆಗಿ ಈ ದರ್ಗಾಕ್ಕೆ ಬಂದಿದ್ದಾರೆ ಆದರೆ ಅವರಿಗೆ ಇಲ್ಲಿನ ಎಂ ಎಲ್ ಎ ಆದಂತಹ ಶ್ರೀ ವಿಜಯಾನಂದ್ ಕಾಶಪ್ನವರು ಅವರು ಯಾಕಂದ್ರೆ ಅವರು ಏನು ಗೆದ್ದು ಬಂದಿದ್ದಾರೆ ಅಲ್ಲ ಯಾವುದೇ ಅನ್ಯ ಜಾತಿಯ ಹಂಡ್ರೆಡ್ ಪರ್ಸೆಂಟ್ ಓಟ್ ತಗೊಂಡು ಅವರು ಬಂದಿಲ್ಲ ಪತ್ರಿಕಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ ಯಾವ್ದಾದ್ರೆ ಕಮ್ಯುನಿಟಿ ಆ ಮುಸ್ಲಿಂ ಕಮ್ಯುನಿಟಿಯ ಮುಸ್ಲಿಂ ಕಮ್ಯುನಿಟಿಯ ರಾಜ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನ ಸ್ಥಾನವನ್ನ ಮುಕ್ತು ಜಾಶಾ ದರ್ಗಾ ಉರುಸಿನಲ್ಲಿ ತಮ್ಮ ಪಾತ್ರವೇನು ಯಾಕಂದ್ರೆ ನೀವು ನೂರಕ್ಕೆ ನೂರು ಪರ್ಸೆಂಟ್ ಓಟ್ ಪಡೆದಿ ನಮ್ಮ ಈ ದರ್ಗಾ ದರ್ಗಾ ಉರುಸನ್ನು ಕತ್ತಲಲ್ಲಿ ನಡೀತದೆ ಆದ್ರೆ ಈ ವಿಷಯ ನಿಮಗೆ ಗಮನಕ್ಕೆ ಬಂದಿಲ್ವಾ ನೀವು ಏನು ಆಕ್ಷನ್ ಅನ್ನು ತಹಸೀಲ್ದಾರ್ ಅವರು ಸಾಹೇಬರಿಗೆ ಕೇಳಿದ್ದೀರಾ ಆಮೇಲೆ ಮತ್ತೊಂದು ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಇದು ಈ ಕುಟುಂಬ ಟೆಂಡರ್ ಅನ್ನು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರೆದಿದ್ದಾರೆ ಅದು ಯಾವ ಕಾರಣ ಆಗ್ತಿದ್ರಿಂದ ಮೂರು ಎರಡು ಇಪ್ಪತ್ತೈದಕ್ಕೆ ಮುಂದ ಮುಂದೂಡಲಾಗಿದೆ ಗೊತ್ತಾಗ್ತಾ ಇಲ್ಲ ಆಮೇಲೆ ಅದು ಆದ ನಂತರ ಆರು ಎರಡು ರಂದು ಮುಂದೂಡಲಾಗಿದೆ ಅಂತ ಒಂದು ಪ್ರತಿಕ ಇದು ಕೊಟ್ಟಿದ್ದಾರೆ ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟರೆ ಅಲ್ಲಿಂದ ಎಷ್ಟು ದಿವಸ ಉರುಸಿ ಉರುಸು ಮಾಡಲು ಅವಕಾಶ ಇರುತ್ತೆ ಇದರಿಂದ ಯಾರ ಕೈ ಇದೆ ಇದನ್ನು ತಹಶೀಲ್ದಾರ್ ಸಾಹೇಬರವರು ಇದಕ್ಕೆ ಉತ್ತರ ಕೊಡಬೇಕು ಹಾಗೆ ಅಲ್ಲಿ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ ಸೋಷಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ದರ್ಗಾ ಬಗ್ಗೆ ತಮ್ಮ ಧ್ವನಿ ಎತ್ತ ಇಲ್ಲ ನಿಮಗೆ ಗೊತ್ತಿರಬೇಕು ಅಲ್ಲಿ ಬೀದಿ ದೀಪಗಳಿಲ್ಲ ಅಂದ್ರೆ ಇಲ್ಲಿಯ ನಗರಸಭೆಯಲ್ಲಿ ಸುಮಾರು ಒಂದು ವರ್ಷದಿಂದ ಈ ಪಾರ್ಟಿ ಸೋಶಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷರಾದ ಅವರು ಅಲ್ಲಿ ಏನು ನಗರಸಭೆ ಅಧಿಕಾರಿಗಳಿದ್ದಾರೆ ಅವರು ಗಮನಕ್ಕೆ ತಂದಿದ್ದಾರೆ ಒಂದು ದಿವ್ಸದ್ದು ಮಾತಾಗಿದ್ರೆ ಒಂದು ದಿವಸ ಅಲ್ಲಿ ದೀಪ ಇಲ್ಲ ಅಂತ ಹೇಳಿದ್ರೆ ಅದು ಅವ್ರು ಮಾಡಿಲ್ಲ ಅವ್ರಿಗೆ ಸಮಯ ಸಿಕ್ಕಿಲ್ಲ ಅಂದ್ರೆ ನಗರಸಭೆಯವರಿಗೆ ಒಂದು ಕಾರಣ ಆಗ್ತಿತ್ತು ಸುಮಾರು ಒಂದು ವರ್ಷದಿಂದ ಹೇಳುತ್ತಾ ಬಂದರೂ ಕೂಡ ಆ ಉರುಸಿನಲ್ಲಿ ಅಂಗಡಿಯು ಕತ್ತಲಲ್ಲಿ ನಡೀತಾರೆ ಅಂದ್ರೆ ಇದು ಒಂದು ದೊಡ್ಡ ಇದ್ರಿಂದ ಯಾರ ಏನು ಕೈವಾಡ ಇದೆ ಅದನ್ನು ನೀವೆಲ್ಲ ಬಂದು ಪ್ರತ್ಯೇಕ ಗೋಷ್ಠಿ ಮುಖಾಂತರ ಹೇಳಬೇಕು ಇದಕ್ಕೆ ವಿಫಲ ಆಗಲು ಕಾರಣ ಏನು ಇದಕ್ಕೆ ವಿಫಲ ಆಗಲು ಕಾರಣ ಕೇವಲ ತಹಸೀಲ್ದಾರ್ವಾ ಅಥವಾ ಇಲ್ಲಿಯ ಎಂ ಎಲ್ ಎ ಅಥವಾ ಬೇರೆ ಯಾರು ಇದರ ಹಿಂದೆ ಇದ್ದಾರೆ ಅದನ್ನು ನೀವು ಬಹಿರಂಗಪಡಿಸಬೇಕು ಯಾಕಂದ್ರೆ ಇದು ಏನು ಉರುಸಿದೆ ಇದು ಕೇವಲ ಒಂದು ಕಮ್ಯುನಿಟಿ ಆಧಾರದ ಅಲ್ಲ ಇದು ಒಂದು ಮುಸ್ಲಿಂ ಅಂತ ಅಲ್ಲ ಇದು ಎಲ್ಲ ಸೋಷಿಯಲ್ ರಿಲಿಜಿಯಸ್ ಎಲ್ಲ ಜನಾಂಗದ ಒಂದು ಉರುಸಾಗಿದೆ ಈ ಉರುಸುನನ್ನು ಕತ್ತಲಲ್ಲಿ ನಡೆಸಬೇಕಂದ್ರೆ ಯಾವಾಗ ಕರೆಕ್ಟ್ ಬಂದಿದೆಯಲ್ಲ ಅಲ್ಲಿಂದ ಇಲ್ಲಿ ಮಠ ಯಾರು ಕೇಳಿಲ್ಲ ಯಾರಿಗೂ ಕಲ್ಪನೆ ಕೂಡ ಮಾಡಕ್ಕೆ ಬರಲ್ಲ ಯಾಕಂದ್ರೆ ಯಾವುದೇ ಒಂದು ಇವೆಂಟ್ ಆಗಲಿ ಈಗ ಹೇಳ್ತಾರೆ ಒಬ್ಬ ಮನುಷ್ಯಗೆ ರೋಟಿ ಕಪಡ ಮಕಾನ್ ಬೇಕು ತನ್ನ ಜೀವನ ನಡೆಸಬೇಕಂದ್ರೆ ಅದೇ ತರ ಯಾವುದೇ ದರ್ಗಾದು ಯಾವುದೇ ಗುಡಿದು ಯಾವುದೇ ಜಾತ್ರೆ ಆಗಲಿ ಅದು ಕತ್ತಿನಲ್ಲಿ ನಡೆಸಬೇಕಂದ್ರೆ ಆಗಲ್ಲ ತರ ಒಬ್ಬ ಮನುಷ್ಯಕ್ಕೆ ನೀರು ಮನಿ ಏನಿದೆ ಮೂಲ ಸೌಕರ್ಯ ಇದೆ ಅದೇ ತರ ಒಂದು ನಡೆಸಬೇಕಂದ್ರೆ ಮೂಲ ಸೌಕರ್ಯಗಳು ನೀವು ಒದಗಿಸಬೇಕು ಪದೇ ಪದೇ ನಿಮಗೂ ಒಂದು ಅಧಿಕಾರಿಗಳಿಗೆ ನಾವೇ ಹೇಳಬೇಕಂದ್ರೆ ನಿಮ್ಮ ಪಾತ್ರವೇನು ನೀವು ಒಬ್ಬ ತಹಸೀಲ್ದಾರರಾಗಿ ಒಂದು ದರ್ಗಾ ಉರಿಸು ನಡೆಸಲು ಅನರ್ಹವೇ ನಿಮ್ಮ ಕಡೆ ಆಸಕ್ತಿ ಇಲ್ಲ ಇಲ್ಲದಾದ್ರೆ ಏನು ಹುದ್ದೆ ಇದೆ ಆ ಹುದ್ದೆಯಿಂದ ರಾಜೀನಾಮೆ ಕೊಟ್ಟು ಆ ಹುದ್ದೆಗೆ ಯಾರು ಸೂಕ್ತ ವ್ಯಕ್ತಿ ಆಗಿದ್ದಾರೆ ಅವರಿಗೆ ನಿಮ್ಮ ಹುದ್ದೆಯನ್ನು ಕೊಟ್ಟು ಈ ನಡೀತಿರುವ ದುರಂತವನ್ನು ಶೀಘ್ರವೇ ಒಳಗಿಸಿ ಇದಕ್ಕೊಂದು ಒಳ್ಳೆಯ ಒಳ್ಳೆಯ